ಕೆಂಪು ಕಲ್ಲು ಗಣಿಗಾರಿಕೆಗೆ ಸಂಬಂಧಿಸಿ ರಾಯಲ್ಟಿ ಹೆಚ್ಚಳ ಮತ್ತಿತರ ಶುಲ್ಕಗಳಿಂದ ನಷ್ಟವಾಗ್ತಾ ಇದೆ ಎಂಬ ದೂರು ಕೇಳಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಪಕ್ಕದ ಇತರ ರಾಜ್ಯಗಳಲ್ಲಿ ಯಾವ ರೀತಿ ಶುಲ್ಕ ಮತ್ತಿತರ ವ್ಯವಸ್ಥೆ ಇದೆ ಎಂಬುದನ್ನು ನೋಡಿಕೊಂಡು ಪ್ರಸ್ತಾವನೆ ಸಲ್ಲಿಸುವಂತೆ ಗಣಿ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಅದರ ಆಧಾರದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ದಿನೇಶ್ ಗುಂಡೂರಾವ್ ತಿಳಿಸಿದರು. ನಾನು ಸಿಆರ್ಝೆಡ್ನಲ್ಲಿ ಮರಳು ತೆಗೆಯುವ ವಿಚಾರದಲ್ಲಿ ಶೀಘ್ರದಲ್ಲಿಯೇ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಕಟ್ಟಡ ನಿರ್ಮಾಣ, ಮನೆ ನಿರ್ಮಾಣ ತುಂಬಾ ಕಷ್ಟ.
ನೋಡಿ, ನಿಂತು ಹೋಗಿದೆ ಅಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಎಲ್ಲ ನಡೀತಾ ಇತ್ತು. ಈಗ ಕಾನೂನು ಚೌಕಟ್ಟಿನಲ್ಲಿ ಅದು ನಡೆಯುವಂಥದ್ದು ಆಗಬೇಕು. ಕಾನೂನು ಬಾಹಿರವಾಗಿ ಏನು ಇವತ್ತಿನ ದಿವಸ ಈ ವ್ಯವಹಾರ ನಡೀತಾ ಇತ್ತು, ಅದನ್ನು ಇವತ್ತು ಪೊಲೀಸ್ ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದು ಅವ್ರ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಈ ಮುಂದೆ ಏನು ಮಾಡಬೇಕು ಅಂತ ಇವತ್ತು ನಾನು ಸಭೆ ಕರೆದಿದ್ದೀನಿ. ಈ ಮೀಟಿಂಗ್ ಇದೆ ಇವತ್ತು ಸಂಜೆ ಮಂಗಳೂರಿನಲ್ಲಿ. ಕಾನೂನು ಚೌಕಟ್ಟನ್ನು ತೊಗೊಂಬರ್ಬೇಕು ಅಲ್ವಾ? ಇಲ್ಲಿಗಲ್ ಆಗಿ ನಾವು ಯಾವುದನ್ನು ಕೂಡ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಇಲ್ಲಿಗಲ್ ಮಾಡೋದಕ್ಕೆ ಪ್ರೋತ್ಸಾಹನೂ ಕೂಡ ಕೊಡೋಕ್ಕಾಗಲ್ಲ, ಅಥವಾ ಅದಕ್ಕೆ ನಾವು ಪರ್ಮಿಷನ್ ಕೊಡೋಕ್ಕಾಗೋದಿಲ್ಲ, ಆಯಿತಾ? ಅದರಿಂದ ಕಾನೂನು ಚೌಕಟ್ಟಿನಲ್ಲಿ ಹೇಗೆ ತರಬೇಕು ಅಂತ ಇವತ್ತು ಇವತ್ತು ನಾನು ಸಭೆ ಇಟ್ಕೊಂಡಿದ್ದೇನೆ. ಆ ಸಭೆ ನಂತರ ಮುಂದೆ ಏನೇನು ಬರ್ತದೆ ಅದು ನಾನು ಆಮೇಲೆ ತಿಳಿಸ್ತೇನೆ.
ಸರ್, ಈಗಾಗಲೇ ಭೂಕುಸಿತ ಆದಂಥ ಜಾಗಗಳಿಗೆ
ಸರ್, ಈಗ ಎಸ್ ಪಿ ಎಸ್ ಪಿ ಕಚೇರಿಯ ಬಗ್ಗೆ ಶಾಸಕರು ಉಲ್ಲೇಖ ಮಾಡಿದ್ರು.
ಹ್ಞೂ ಹ್ಞೂ
ಎಸ್ ಪಿ ಕಚೇರಿಯನ್ನು ಪುತ್ತೂರಿಗೆ ಸ್ಥಳಾಂತರ ಮಾಡೋದ್ರ ಬಗ್ಗೆ, ಇದರ ಬಗ್ಗೆ ನಿಮ್ಮ
ಸ್ಥಳಾಂತರ ಮಾಡುವುದು.
ಇಲ್ಲ, ಅವರು ಈಗಾಗಲೇ ನಾನು ಅದರ ಬಗ್ಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ಪ್ರಸ್ತಾವನೆಯನ್ನು ನಮ್ಮ ಗೃಹ ಇಲಾಖೆಯವ್ರ ಜೊತೆಯೂ ಕೂಡ ಚರ್ಚೆ ಮಾಡಿ, ಯಾಕಂತ ಹೇಳಿದ್ರೆ ಅದ್ರ ಬಗ್ಗೆ ಅನೇಕ ಜನರ ಅದಕ್ಕೆ ಅಭಿಪ್ರಾಯ ಕೊಟ್ಟಿದ್ದಾರೆ, ಈ ಥರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ, ಎಸ್ ಪಿ ಕಚೇರಿನ ಸ್ಥಳಾಂತರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ. ಅದರಿಂದ ಅದನ್ನು ನಾನು ಗೃಹ ಸಚಿವರ ಜೊತೆಯೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಬೇಕಾಗ್ತದೆ.
ಸರ್, ಈಗ ಭೂಕುಸಿತ ಆದಂಥ ಜಾಗಗಳಿಗೆ ಇನ್ನೂ ಹಿರಿಯ ಅಧಿಕಾರಿಗಳು ಯಾರು ಭೇಟಿ ನೀಡಲಿಲ್ಲ ಅಂತ ಹೇಳುವಂಥದ್ದು ಮತ್ತೆ ಮತ್ತೆ ಕೇಳ್ತಾ ಇದೆ ಸಾರ್ವಜನಿಕರಿಂದ. ಈಗ
ಮತ್ತೊಂದು, ಪ್ರಾಕೃತಿಕ ವಿಕೋಪದ ಸಂತ್ರಸ್ತರಿಗೆ ಇನ್ನೂ ಪರಿಹಾರ ಬಂದಿಲ್ಲ.
ಪರಿಹಾರ ಈಗ ನಲವತ್ತೆಂಟು ಗಂಟೆಯಲ್ಲಿ ಏನು ಕೊಡಬೇಕು ಅಂತ ಹೇಳಿದೆ,
ನಲವತ್ತೆಂಟು ಗಂಟೆ ಒಳಗಡೆ ಕೊಡಬೇಕು ಅಂತ ಆದೇಶ ಇದ್ರು ಅದು ಬರಲಿಲ್ಲ.
ನನಗೆ ಗೊತ್ತಿರುವ ಹಾಗೆ ಬಹುತೇಕ ಎಲ್ರಿಗೂ ಕೊಟ್ಟಿದ್ದಾರೆ.
ಎಪ್ಪ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತ ಎರಡು ಜನರಿಗೆ ಎಪ್ಪತ್ತ ಎರಡು ಕಡೆ ಹಾನಿಯಾಗಿದೆ.
ಇಲ್ಲ ಬಂದಿಲ್ಲ ಅಂತ ಹೇಳುವಂಥದ್ದು ನಿರಂತರವಾಗಿ,
ಹಾಂ,
ಮೊದಲನೇ ಹಂತದಲ್ಲಿ ಎಪ್ಪತ್ತೆರಡು ಜನರಿಗೆ ಕೊಟ್ಟಿದೆ.
ಕೊಟ್ಟಿದ್ದಾರೆ. ನನಗೆ
ನೆಕ್ಸ್ಟ್ ನೆಕ್ಸ್ಟ್ ಶಿಫ್ಟ್ ಅಲ್ಲಿ ಅವರ ಅಕೌಂಟಿಗೆ ಹಾಕಿದೆ.
ಬಟ್ ಹಣ ಬಂದಿಲ್ಲ ಅಂತ ಹೇಳೋದು
ಇಲ್ಲ, ನನಗೆ
ಬಂದೆ ಬಂದೆ.
ಸಂತ್ರಸ್ತರು ಯಾರು?
ಗೊತ್ತಿರುವಂಥದ್ದು ಈಗೆಲ್ಲ ಹಣ ನಮ್ಮ ಹತ್ರ ಇದೆ, ಹಣ ಬಿಡುಗಡೆ ಆಗಿದೆ, ಹಣ ಕೊಟ್ಟಿದ್ದಾರೆ ಅಂತ ಇವತ್ತು ನಂಗೆ ಮಧ್ಯಾಹ್ನ ಕೂಡ ಡಿ ಸಿ ಹೇಳಿದ್ರು.
ಬೆಳ್ಳಿಪಾಡಿ, ಇನ್ನೂ ಬಂದಿಲ್ಲ.
ನಾನು ಬೆಳಗ್ಗೆನೇ ಫೋನ್ ಮಾಡಿದ್ದೆ, ಅವ್ರು ಹೇಳಿದ್ರು ಇಲ್ಲ ಸರ್, ಎಲ್ಲ ನಾವು ಮತ್ತೆ ಇದುವರೆಗೂ ಏನೇನು ಬಂದಿದ್ದು ಕೊಟ್ಟಿದ್ದೀವಿ ಅಂತ.
ಈಗ ಹೊಸ ಗೈಡ್ಲೈನ್ಸ್ ಪ್ರಕಾರ ಇನ್ನು ಕೊಡ್ಲಿಕ್ಕೆ
ಗೈ ಇನ್ನೂ ಬ ಅದಕ್ಕಿಂತ ಹೆಚ್ಚು ಮೊತ್ತ ಏನು ಕೊಡಬೇಕಾಗಿರ್ಬೋದು ಅದ್ರ ಬಗ್ಗೆ ನಾನು ನೋಡ್ತೀನಿ. ಅದರಿಂದ ನಮಗೆ ಹಣಕಾಸಿನ ಏನು ಸಮಸ್ಯೆ ಏನಿಲ್ಲ, ಹಣನೂ ಕೂಡ ಇದೆ. ಇದ್ರ ಪ್ರಕಾರ ಗೈಡ್ಲೈನ್ಸ್ ಪ್ರಕಾರ ಏನಾದರೂ ಡಿಲೇ ಆಗಿದ್ರೆ ನಾನು ನೋಡ್ತೀನಿ. ಬಟ್ ಈಗಾಗಲೇ ಒಂದು ರೌಂಡ್ ಅಂತೂ ಎಲ್ರಿಗೂ ಕೊಟ್ಟಿದೆ, ಈ ಪುತ್ತೂರು ಒಂದೇ ಅಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ರಿಗೂ ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ.
ಆರು ಸಾವಿರ.
ಸರ್.